ನಾನು ಹೇಳಿನಿ ಸಾಹೇಬ್ರಿಗೆ, ಬರ್ತೀನಿ, ನಾ ಮಾತಾಡ್ತೀನಿ ಅಂದ್ರೆ ಅಲ್ಲೇ ಕರೆದ ನಿಮ್ಮ ಚೇಂಬರ್ದಾಗ ಬಾ ಅಂದ್ರೆ ಕರ್ಕೊಂಡು ಹೋದ್ರೆ ಚೇಂಬರ್ದಾಗ ಹೋಗ್ರಿ, ನಮಗೇನು ತೊಂದರೆ ಇಲ್ಲ.
ಸರ್
ಇಲ್ಲ, ನಮ್ಮೇನ್ ಚಂಬರ್ ಬೇಕಾಗಿಲ್ಲ. ಸಿಡಿ ಮ್ಯಾಗ ಸಿಡಿ ಏನದ?
ಅಲ್ಲೇ ಕೊಡಲ್ಲ ನಿಮ್ ಚೇಂಬರ್.
ಬರ್ತಾರ ಬರ್ಲಿ ಅಂತ ನಾ ಹೇಳ್ತೀನಿ.
ಸರ್, ಚೇಂಬರ್ ಎಲ್ಲ ಬರೀ ಕಟ್ಟಿ ಮೇಲೆ ಕೊಡ್ಸಲ್ರಿ ನೀವು.
ಬರ್ಲಿ ಬರ್ಲಿ ಬರ್ಲಿ.
ನಾವು ಅಂದಿಲ್ಲ ಮರ, ನೀವು ಹಂಗ ತಪ್ಪ.
ಈಗ ಕೊಡ್ರಲ್ಲ, ಕಟ್ಟಿ ಮೇಲೆ ಕೊಡ್ತಿ ಕೊಡ್ರಿ.
ಇರ್ಲಿ ಇರ್ಲಿ, ಏನೋ ಹೋಗ್ಯದ ಒಂದ್ ಮಾತು, ಒಂದ್ ಮಾತು ಹೋಗ್ಯದ.
ಶಾಂತಿಯಿಂದ ನೀವು ಸಹಕಾರ ಮಾಡಿರಿ, ಧನ್ಯವಾದಗಳು.
ಇರ್ಲಿ ಇರ್ಲಿ, ಏನಾಗಲ್ಲ.
ಸುಮ್ಮನೆ ಆಯ್ತು,
ನಮ್ಮ ಸಮಾಜದ ತಾಳ್ಮೆ ಸಹಕಾರ ಯಾರಿಲ್ಲ ಸರ್. ಸಮಾಜ ಲೀಡರ್ಗಳು ಹಂಗಿಲ್ಲ, ಸಮಾಜ ಹುಡುಗರು ಹಂಗಿಲ್ಲ.
ಅದು ಒಳ್ಳೇದು, ಭಾಳ ಒಳ್ಳೇದು.
ಯಾರ ನೀವು ತಿಳ್ಕೊರಿ ಸರ್, ನೀವು ಟೇಸ್ ಸರ್. ಇನ್ನೊಮ್ಮೆ ಸರ್ ಅನ್ಬೇಡ್ರಿ, ಪಕ್ಷ ಅಂದ್ರೆ ಅನ್ಬೇಡ್ರಿ.
ನಾ ಏನ್ ಹೇಳಿದ್ ನಿನಗೆ ಅರ್ಥ ಆಗಿಲ್ಲ.
ಇರ್ಲಿ, ಆಗ್ಯದ ಆಗ್ಯದ, ಹೋಗ್ಯದ ಹೋಗ್ಯದ, ಅದು ಹೋಗ್ಯದ, ಅದು ಮಾತು.
ಅನ್ಬೇಡ್ರಿ, ಅನ್ಬೇಡ್ರಿ, ಹೋಗ್ಯದ ನೀವು. ಮತ್ತೆ ಆ ಟೆಲ್ಲ ಕುಂತ ಇಲ್ಲ ಅಣ್ಣ, ನೀವು ತೆಲ್ಲದಲ್ಲ.
ಬೇಕೇ ಬೇಕು, ಬೇಕೇ ಬೇಕು. ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನ ಮಾಡಿದ ಕಿಡಿಗೇಡಿಗಳಿಗೆ, ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನ ಮಾಡಿದ ಕಿಡಿಗೇಡಿಗಳಿಗೆ ಮನವಿ ಪತ್ರ ಕೊಡಲು SP ಕಚೇರಿ ಒಳಗೆ ಬಿಡದ ಪೊಲೀಸರಿಗೆ, ಮನವಿ ಪತ್ರ ಕೊಡಲು SP ಕಚೇರಿ ಒಳಗೆ ಬಿಡದ ಪೊಲೀಸರಿಗೆ, ಮನವಿ ಪತ್ರ ಕೊಡಲು SP ಕಚೇರಿ ಒಳಗೆ ಬಿಡದ ಪೊಲೀಸರಿಗೆ. ಮೂರ್ತಿ ಭಗ್ನ ಮಾಡಿದ ಕಿಡಿಗೇಡಿಗಳಿಗೆ
ಸರ್.
ಮನವಿ ಪತ್ರ ಕೊಡಲು SP ಕಚೇರಿ ಒಳಗೆ ಬಿಡದ ಏನು
ಸಿಡಿ ಮ್ಯಾಗ ಕೂತು ಒಂದು ಸಿಸ್ಟಮೆಟಿಕ್ ನಿಮಗೆ ಮೆಮೊರಂಡಮ್ ಕೊಡ್ಬೇಕಂತ
ಒಂದು ಮನವಿ ಪತ್ರ
ನಿಮಗೆ ಕೊಡ್ತೇವೆ ನಾವು ಅಲ್ಲಿ ಸಿಡಿ ಮ್ಯಾಗ.
ನಾವೇನು ಊಟ ಮಾಡೋದಿಲ್ಲ, ಏನೂ ಇಲ್ಲ.
ಸಿಡಿ ಸಿಡಿ ಬಿಟ್ಟು
ಇಲ್ಲಿ ಕರೆಕ್ಟ್ ಆಗಲ್ಲ ಸರ್.
ನಮಗೆ
ನಾವು ಎಲ್ಲಿ
ಈಗ ಇದೊಂದು ರಿಕ್ವೆಸ್ಟ್ ಮಾಡ್ಕೊರಿ, ರಿಕ್ವೆಸ್ಟ್ ಮಾಡ್ತೀವಿ.
ನ್ಯಾಯ ಕೊಡಿಸ್ರಿ ಸಾಕಷ್ಟೇ ರೀ.
ನಮಗೆ ಅಲ್ಲೇ DC office ಹ್ಯಾಂಗ ಕುಂತ ಕೇಸ್ ಕೊಡ್ತೀವಿ, ಆ ಟೈಪ್ ಬಿಡ್ತೀವಿ.
ಸರ್ ನಾವು
ನಾವೇನ 10 ತಾಸು ಗಂಟ್ಲೆ ಭಾಷಣ ಮಾಡೋರಲ್ಲ, ಅಣ್ಣವರು
ಒಬ್ಬರು ನಾನು
5 ಮಿನಿಟ್ಸ್ ಅಷ್ಟೇ ರೀ,
ನಾವೇನು ಮಾತಾಡಲ್ಲ ಸರ್,
ಇವರು ಒಬ್ಬರು ಇಬ್ಬರು ಮಾತಾಡ್ತಾರ,
5 ಮಿನಿಟ್ಸ್.
ಏನು ಮಾತಾಡಲ್ಲ, ನೀವು
ಬಿಡ್ತಾರ. ಇದೊಂದು ನಮ್ಗೆ ರಿಕ್ವೆಸ್ಟ್ ನೋಡ್ರಿ.
ಈಗ
ಮನವಿ ಕೊಡ್ತೇವೆ ಅಷ್ಟೇ.
ಸರ್, ದಯಮಾಡಿ ನಮಗೆ ಅವಕಾಶ ಮಾಡಿ
ಇಲ್ಲ, ಒಂದು ನಿಮಿಷ ಕೇಳಿ. 10 ಜನ ಇದ್ರೆ ನಾವು ಅಲೋ ಒಂದು ಪ್ರತಿಯೊಬ್ಬರು ಇಲ್ಲೇ ಬರ್ತಾರೆ, ಇಲ್ಲೇ ಪ್ರೊಟೆಸ್ಟ್ ಮಾಡ್ತೀವಿ. ನಾವು ಬಂದು ಇಲ್ಲೇ ಮೆಮೊರಂಡಮ್, ಪ್ರತಿಯೊಂದು ಪ್ರೊಟೆಸ್ಟ್ ಇಲ್ಲೇ ಮೆಮೊರಂಡಮ್ ತಗೊಳ್ತಾ ಇದ್ದೀವಿ.
ಸರ್,
ಒಬ್ಬರು ಕಲೋ ಮಾಡಿ ಫಂಕ್ಷನಿಂಗ್ ಎಲ್ಲ
ಸರ್, ಈಗ
ಹಾ, ಬಿಡ್ತಾರೆ, 4 ಮಂದಿ ಬಿಡ್ತಾರೆ.
ಇಲ್ಲ. ಒಂದು ನಿಮಿಷ,
ಒಂದ್ 20 ಮಂದಿ, 20 ಮಂದಿ ಬಿಡ್ತೀನಿ ಅಂದ್ರಲ್ಲ.
4 ಮಂದಿಗೆ ಬಿಡ್ತಾರೆ.
ತಾವು 10 ಮಂದಿಗೆ ಬಂದ್ರೆ ನಾನು ಚಾಂಬರ್ ಒಳಗಡೆ ಕೂರಿಸಿ ನಾನು ಚಾಂಬರ್ ಒಳಗೆ ಕೂಡ ಹೋಗಿಲ್ಲ.
ಹಾ ಸರ್, ಚಂಬರ್ ಬ್ಯಾಡ ಸರ್, ಚಂಬರ್ ಬ್ಯಾಡ್ರಿ.
ಹಾ,
ನಾವೇನಂತೇವೆ ಸರ್, ಈಗ DC ಅವರು ಹೆಂಗ ಆ ಸ್ಟೆಪ್ ಮ್ಯಾಗ
ಚಂಬರ್ ದುನಿಯಾ ಸಲ ಬಂದೀವಿ ನಾವು.
ಅದ ಅದ
ಗೊತ್ತೊಂದು ಮನವಿ ಪತ್ರ ತಗೋತಾರ,
ಒಂದ್ 10 ಜನ ನಡಿ.
ಆಯ್ತು ಆಯ್ತು
ನಮಗೂ ಅಲ್ಲೇ ಅವಕಾಶ ಮಾಡಿ ಕೊಡ್ರಿ ಅಂತ ಹೇಳ್ತೀವಿ
ಇಲ್ಲಪ್ಪ, ನಿಮ್ಗೆ ಯಾರಿಗೂ ಅವಕಾಶ ಮಾಡಿಕೊಡಲ್ಲ. ನಾವು SP office ಇಲ್ಲೇ ಪ್ರತಿ ಸಲ ಮೆಮೊರಂಡಮ್ ಇಲ್ಲೇ ತಗೊಳ್ತೀವಿ ನಾವು.
ಸರ್, ಅವರೆಲ್ಲ 8-10 ಮಂದಿ
ತಾವು
ಸರ್. ಈಗ
ಬರ್ತಾರ ಅವ್ರು
ತಾವು
ಹಿಂಗಾದ್ರೆ
ಪ್ರತಿ ಸಲನ.
ಏನು ಟ್ರೆಡಿಷನಲ್ ಆಗಿ ಏನು ಹೇಳ್ತಾರೆ
ಇಲ್ಲ,
ನಮ್ದೇನ್ ರಿಕ್ವೆಸ್ಟ್, ನಮ್ದೇನದ
ತಾವು ಅದು ರೆಸ್ಪೆಕ್ಟ್ ಮಾಡಬೇಕಾಗತ್ತೆ.
ನಮಗ ಅನ್ಯಾಯ ಆಗ್ತಾ ಇದೆ ಸರ್.
ಕೆಲಸ ಅದ, ಅಲ್ಲಿ ಹೋಗಿ ಕೊಡ್ಬೇಕು, ಎಲ್ಲರೂ ಫೋಟೋ ತಗೋಬೇಕು.
ಈಗ ನೋಡಿ, ತಮ್ದು ಏನು ಆಗಿದೆ, ನಾನೆಲ್ಲ ಬಂದು ಎಲ್ಲ ಒಂದು ನಿಮಿಷ, ನಾನು ಹೆಂಗೆ ತಮ್ಮ ಇದೆ, ಎಲ್ಲಿವರೆಗೂ ಬರ್ತೀರಾ, ಎಷ್ಟೊತ್ತಿಗೆ ಬರ್ತೀರಾ ಕೇಳ್ಕೊಂಡು ನಿಮ್ಗೋಸ್ಕರ ನಾನು ಕಾಯ್ತಾ ಇದ್ದೀನಿ.
ಸರ್
ಎಸ್ ಸರ್, ಇಲ್ಲ ಅದಕ್ಕೆ ನಿಮ್ಗ ಅಭಿನಂದನೆಗಳು ಸರ್.
ಹಾ, ತಮ್ಮದು ಮೆಮೊರಂಡಮ್ ತಗೊಂಡಿದ ಮೇಲೆ ನಾನು ನನ್ನ ಮುಂದಿನ ಕೆಲಸ ನಾನು ಶುರು ಮಾಡ್ತೀನಿ ಅಂತ ಹೇಳಿ ಅವರು ಟೈಮಿಂಗ್ ಕೇಳ್ಕೊಂಡು ನಾನು ಅದುವರೆಗೂ ಇದ್ದೀನಿ.
ಅದು
ನಾನು ಎಷ್ಟು ಬೆಲೆ ಕೊಡ್ತಾ ಇದ್ದೀನಿ, ನನ್ನ ಮಾತು ತಾವು ಹಂಗೇನೆ ಬೆಲೆ ಕೊಡಬೇಕಾಗುತ್ತೆ.
ಇಲ್ಲ ಸರ್, ನಾವು ಬೆಲೆ ಕೊಡ್ತೇವೆ ಸರ್.
ಅದೇ ನಾನು ಹೇಳ್ತಾ ಇರೋದು.
ನಾವು ನೋಡಿ ಸರ್, ನಿಮ್ ಬಿಟ್ಟು ನಿಮ್ ವಿರುದ್ಧ ನಾವು ಹೋಗೋರಿಲ್ಲ.
ಇಲ್ಲಿ ತಾವು ಏನಿದೆ ಮೆಮೊರಂಡಮ್ ಕೊಟ್ಟು ಎಲ್ಲರಿಗೂ ನೋಡಿ, ತಾವೊಂದು ಪೊಲೀಸ್ ಅಂದಮೇಲೆ ಒಂದೊಂದು ಕೆಲವೊಂದು ಡಿಸಿಪ್ಲಿನ್ಸ್ ಇರುತ್ತೆ.
ನಾವೇನಂತೀವಿ ಸರ್, ಈಗ ಎಲ್ಲಾ ಕಡೆ ಈಗ DC ಕಚೇರಿ ಬಲ್ಲಿ ಹೋಗ್ತಾರೆ ಸರ್.
ನಾವು ಅದು ಇದು ಮೈರಕ್ಕೆ ಆಗೋದಿಲ್ಲ, ತಾವು ಅರ್ಥ ಮಾಡ್ಕೋಬೇಕು.
ಇಲ್ಲ ಸರ್, ಅರ್ಥ ಅಂದ್ರೆ ಹೆಂಗಂದ್ರೆ ನಮ್ದು
ಅಲೌಡ್ ಇದ್ರೆ ನಾನು ಯಾವಾಗಲೂ ನಾನು ಯಾಕೆ ಸುಮ್ಮನೆ ಬೇಡ ಅಂತ ಹೇಳಿ ಅದಕ್ಕೂ ತಾವು ರೆಸ್ಪೆಕ್ಟ್ ಮಾಡಬೇಕು.
ಹಾ
ಸರ್. ನಮ್ಮ ರಿಕ್ವೆಸ್ಟ್ ಏನಂದ್ರೆ ಇಲ್ಲೇ ಕೊಟ್ಬಿಡ್ರಿ,
ನಮ್ಮದು ಇಲ್ಲ, ಒಂದು ನಿಮಿಷ.
ಇರ್ಲಿ ಏಣ ಸರ, ನೀವು ತೋಲತ್ತೀರಿ ಇಲ್ಲೇ ಹೊರಗೆ ಬರ್ರಿ.
ಇಲ್ಲೇ ಹೊಸ ಮಂದಿ ಕಲ್ತ ಇಲ್ಲೇ ಕೊಟ್ಬಿಡ್ರಿ, ಒಳಗೆ ಹೋಗೋದಿಲ್ಲ ರೀ.
ಹೊರಗೆ ಬಂದು ಹೊಸ ಮಂದಿ ಎಲ್ಲ ತೊಗೊಂಡ್ಬಿಡ್ರಿ, ಮುಗ್ದಾಯ್ತು ನಡ್ರಿ.
ಹಾಂ, ಹೊಸ ಮಂದಿ ಕೊಟ್ಬಿಡ್ರಿ.
ಹಾ ಬರ್ರಿ ಮತ್ತೆ.
ಸರ್, ಇನ್ನೊಂದು
ಸಾಕ್ ಸರ್.
ಆಯ್ತು ಆಯ್ತು ಆಯ್ತು
ಸರ್, ಹಿಂದರಣ ಹಿಂದರ.
ಸರ್. ಇದರ ದೂರ ಈಗ ಒಂದು ವೇಳೆ ಇವತ್ತು ಕಲಬುರಗಿ ಜಿಲ್ಲೆಯ SP ಅವರ ಕಚೇರಿ ಮುಂದೆ ಒಂದು ಪ್ರತಿಭಟನೆ ಮಾಡಿ ನಾವು ಮನವಿ ಪತ್ರ ಕೊಡ್ಲಿಕ್ಕೆ ಬಂದಿದ್ದೀವಿ. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಕೋಲಿ ಸಮಾಜಕ್ಕೆ ಬೆಂಕಿ ಹತ್ತದಂತ ಹೇಳಕ್ ಬಂದೀವಿ. ಯಾಕಂದ್ರೆ ಇವತ್ತು ನಿರಂತರವಾದಂತ ಅನ್ಯಾಯ ನಮ್ಮ ಜನಾಂಗಕ್ಕೆ, ನಮ್ಮ ಸಮಾಜ ಮ್ಯಾಗ ಆಗ್ಲಕತ್ತದ. ಇವತ್ತೇನು ಶಾಬಾದ್ ತಾಲೂಕಿನ ಚಿತ್ತಾಪುರ ಕ್ಷೇತ್ರದ ಮುತ್ಗಾ ಗ್ರಾಮ ಇದೆ, ಆ ಗ್ರಾಮದಲ್ಲಿ ನಮ್ಮ ಕುಲಗುರು ನಿಶರಣ ಅಂಬಿಗರ ಚೌಡಯ್ಯನವರ ಒಂದು ಮೂರ್ತಿಯನ್ನ ಭಗ್ನ ಮಾಡಿದಾರ ಕಿಡಿಗೇಡಿಗಳು. ಇವತ್ತು ಕತ್ತಲೆಯಲ್ಲಿ ಹೋಗಿ ಕೈ ಕಡ್ದಾರ.
ಕತ್ತಲೆಯಲ್ಲಿ ಹೋಗಿ ಕೈ ಕಡಿದು ಮುಖಕ್ಕೆ ಏನೋ ಒಂದು ಎರಚಿ ಇವತ್ತು ಬಹಳ ಒಂದು ದುಸ್ಸಾಹಸ ಇದು. ಇವತ್ತು ಕತ್ತಲೆಯಲ್ಲೇ ಬರುವಂತ ಕಿಡಿಗೇಡಿಗಳು ಇಂಥ ಕೃತ್ಯ ಮಾಡಿದ್ದಾರೆ. ಅವರಿಗೆ ಇವತ್ತು ನಾವು ಶೀಘ್ರವಾಗಿ ಬಂಧಿಸ್ಬೇಕಂತ ತಿಳ್ಕೊಂಡು ಸರ್ಕಾರ ಇವತ್ತು ನಮ್ಮ ಪೊಲೀಸ್ ಇಲಾಖೆಯ ಕಚೇರಿ, SP ಕಚೇರಿ ಮುಂದೆ ನಾವು ಮನವಿ ಪತ್ರ ಕೊಡ್ಲಿಕ್ಕೆ ಬಂದಿದ್ದೇವೆ. ಇವತ್ತು ಆ ಒಂದು ಏನು ಕಿಡಿಗೇಡಿಗಳಿದ್ದಾರೆ, ಇವತ್ತು ಅವರಿಗೆ ತಕ್ಷಣವಾಗಿ ಬಂಧಿಸಬೇಕು. ಇವತ್ತು ಅವ್ರ ಜೊತೆ ಯಾರ್ಯಾರು ಇದ್ದಾರೆ, ಅವರಿಗೆ ಯಾರ್ಯಾರು ಪಿತೂರಿ ಮಾಡಿದ್ದಾರೆ, ಅವ್ರ ಹಿಂದ್ಗಡೆ ಯಾರ್ಯಾರಿದ್ದಾರೆ ಅವರನ್ನು ಕೂಡ ಇವತ್ತು ಆ ಒಂದು ಪ್ರಕರಣದಲ್ಲಿ ತನಿಖೆ ಮಾಡಿ ಅವ್ರಿಗೆ ಕೂಡ ಜೈಲಿಗೆ ಕಳಿಸುವಂತ ಒಂದು ಕೆಲಸ ಇವತ್ತು ಪೊಲೀಸ್ ಇಲಾಖೆ ಮಾಡ್ಬೇಕಂತ ತಿಳ್ಕೊಂಡು ನಾವೆಲ್ಲರೂ ಒತ್ತಾಯ ಮಾಡೋ ಸಲುವಾಗಿ ಇವತ್ತು ಕಲಬುರಗಿ SP ಕಚೇರಿ ಇವತ್ತು ಜಗತ್ ವೃತ್ತದಿಂದ ಇಲ್ಲಿವರೆಗೆ ಬಂದು ನಾವು ಮನವಿಯನ್ನ ಕೊಡ್ಲಿಕ್ಕೆ ಬಂದಿದ್ದೀವಿ. ಮಾನ್ಯರೇ, ಅವರನ್ನ ಈ ಕೂಡಲೇ ಬಂಧಿಸಬೇಕು. ಇವತ್ತು ನಮ್ಮ ಏನು ಕುಲಗುರು ನಿಶಾಣ ಅಂಬಿಗರ ಚೌಡಯ್ಯನವರಿಗೆ ಅನ್ಯಾಯ ಮಾಡಿದ್ದಾರೆ. ನಮ್ಮೆಲ್ಲರ ಒತ್ತಾಯ ಏನಪ್ಪಾ ಅಂದ್ರ ಅವರಿಗೆ ಬಂಧಿಸಿ ಇವತ್ತು ಅವನಿಗೆ ಕೋರ್ಟ್ಗೆ ಒಯ್ಬೇಕಾದ್ರೆ ಇವತ್ತು ಅವನಿಗೆ ಅರಬತ್ತಲೆ ಮಾಡಿ, ಸಾರ್ವಜನಿಕವಾಗಿ ಅರಬತ್ತಲೆ ಮಾಡಿ ಅವನಿಗೆ ಕೋರ್ಟಿಗೆ ಒಯ್ಬೇಕು. ಇವತ್ತು ನಮ್ಮ ಏನು ಅಂಬಿಗರ ಚೌಡಯ್ಯನವರ ಒಂದು ಮೂರ್ತಿಗಳಿವೆ, ಪುತ್ಥಳಿಗಳಿವೆ. ಅದಲ್ಲದೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ, ಇವತ್ತು ಬಸವಣ್ಣನವರ ಒಂದು ಏನು ಮೂರ್ತಿಗಳಿದ್ದಾವೆ ಎಲ್ಲೆಲ್ಲಿ, ಅಲ್ಲೆಲ್ಲವೂ ಕೂಡ CC camera ಕೂಡಿಸುವ ವ್ಯವಸ್ಥೆ ಇವತ್ತು ಸರ್ಕಾರ ಮಾಡಿ ಇವತ್ತು ಎಲ್ಲಾ ಶರಣರಿಗೆ ರಕ್ಷಣೆ ನೀಡುವ ಕೆಲಸ ಇವತ್ತು ಸರ್ಕಾರ ಮಾಡ್ಬೇಕಂತ ನಾವು ಸರ್ಕಾರ ಮೇಲೆ ಕೂಡ ಒತ್ತಡವನ್ನ ಹೇರ್ತಾ ಇದ್ದೇವೆ. ಅದಲ್ಲದೆ ಇವತ್ತು ಏನ್ ನಮ್ಮ ಈ ಒಂದು ಹೋರಾಟ, ಇವತ್ತು ನಾವಿಲ್ಲಿ ಬಂದಂತವ್ರು ಎಲ್ಲರೂ ಇವತ್ತ ನಾವು ಎಲ್ಲ ಮುಖಂಡರು, ಎಲ್ಲ ಸಂಘಟನೆಗಳ ಅಧ್ಯಕ್ಷರುಗಳು ಇಲ್ಲಿ ಬಹಳಷ್ಟು ಜನ ಭಾಗವಹಿಸಿದ್ವಿ. ಇವತ್ತು ಕೋಲಿ ಸಮಾಜದಲ್ಲಿರುವಂತಹ ಸಂಘಟನೆಗಳು, ಇವತ್ತು ತಳವಾರ ಸಮಾಜದಲ್ಲಿರುವಂತಹ ಸಂಘಟನೆಗಳು, ಇವತ್ತು ತಳವಾರ ಸಮಾಜದ ಸಂಘಟನೆಯವರು ಕೂಡ ನಮ್ಮ ಜೊತೆಯಲ್ಲಿ ಇವತ್ತು ಇಲ್ಲಿ ಬಂದಿದ್ದಾರೆ. ಇವತ್ತು ಈ ಒಂದು ಅನ್ಯಾಯವನ್ನ ಖಂಡಿಸಲಿಕ್ಕೆ ನಾವೆಲ್ಲರೂ ಇಲ್ಲಿ ಬಂದಿದ್ದೀವಿ. ಇವತ್ತು ಏನು ಈ ಕೂಡಲೇ ಆ ಒಂದು ಕಿಡಿಗೇಡಿಗಳಿಗೆ ಏನಪ್ಪಾ ಅಂದ್ರೆ ಇವತ್ತು ನಮ್ಮ ಶರಣರು ಏನು ಕತ್ತಲಲ್ಲಿ ಹೋಗ್ತಾ ಇದ್ದಾರೆ, ಕೆಲವು ಜನ ಈ ರಾಜ್ಯದಲ್ಲಿ ಅಶಾಂತಿ ಉಂಟು ಮಾಡುವಂತ ಸಂದರ್ಭ ಇವತ್ತು ಈ ರಾಜ್ಯದಲ್ಲಿ ಕೆಲವು ಸಚಿವರು ಮಾಡ್ತಾ ಇದ್ದಾರೆ. ಕೆಲವು ಸಚಿವರು ಹಿಂದಿನ ಮಗ್ಗಲ ಎತ್ತಿ ಕಟ್ಟುವ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಯಾದಗಿರಿಯಲ್ಲಿ ನಮ್ಮ ನಿಶರಣ ಅಂಬಿಗರ ಚೌಡಯ್ಯನವರಿಗೆ ಅವಹೇಳನವಾಗಿ ಮಾತನಾಡಿದ್ದಾರೆ. ಅದರ ಹಿಂದೆ ಆ ಒಂದು ಸಮಾಜದ ಸಚಿವರಿದ್ದಾರೆ. ಯಾದಗಿರಿಯಲ್ಲಿ ಏನು ಮಾತಾಡಿದ್ರು, ನಿಶರಣ ಅಂಬಿಗರ ಚೌಡಯ್ಯನವರ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ. ಅವರ ಹಿಂದೆ ಅವರ ಸಚಿವರ ಕುಮ್ಮಕ್ಕಿದೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಇದು ಸಾಧ್ಯವಿಲ್ಲ. ನೀವು ಕೋಲಿ ಸಮಾಜಕ್ಕೆ ಹತ್ತಿಡ್ತೀರಿ ಅಂದ್ರೆ ಅದು ಎಂದೂ ಸಾಧ್ಯವಿಲ್ಲ. ಕೋಲಿ ಸಮಾಜ ಯಾವತ್ತೂ ಕೂಡ ಕೈ ಕಟ್ಕೊಂಡು ಕೂಡೋದಲ್ಲ. ಯಾರಿಗಾದರೂ ಅನ್ಯಾಯ ಆದ್ರ ಮೊದಲು ಹೋಗಿ ನಿಂತು, ಪೊಲೀಸರಿಗಿಂತ ಮೊದಲು ನಿಂತು ಕೆಲಸ ಮಾಡುವಂತ ಸಮಾಜ ಇವತ್ತು ಕೋಲಿ ಸಮಾಜ.
ಈ ರಾಜ್ಯದಲ್ಲಿ, ದೇಶದಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಕೂಡ ಇವತ್ತು ಪೊಲೀಸ್ ಇಲಾಖೆ ಏನು ಇವತ್ತು ಕೆಲಸ ಇದೆ, ಆ ಕೆಲಸ ಮಾಡಿದಂಥವ್ರು ಯಾರಪ್ಪ ಅಂದ್ರೆ ಕೋಲಿ ಸಮಾಜ. ಇವತ್ತು ಜಮಾದಾರ್ ಅಂತಿದೆ, ಇವತ್ತು ಪೊಲೀಸ್ ಠಾಣೆಯಲ್ಲಿ ಜಮಾದಾರ್ ಅಂತ ಒಂದು ಹುದ್ದೆ ಇದೆ. ಇವತ್ತು ತಳವಾರ್, ವಾಲಿಕರ್, ಹವಾಲ್ದಾರ್ ಇವೆಲ್ಲ ಹುದ್ದೆ, ಇವತ್ತು ನಾಟಿಕರ್ ಪ್ರತಿಯೊಂದು ಇವತ್ತು ಊರಿಗೆ ಗಸ್ತು ತಿರುಗುವಂತ ಕೆಲಸ ಮಾಡಿದ್ದಾರೆ. ಇವತ್ತು ಊರಿನಲ್ಲಿರುವಂತಹ ಏನು ಗೌಡ್ರಿದ್ರು, ಕುಲಕರ್ಣಿ ಅವರೆಲ್ಲರೂ ಏನು ರಾಜ ಮಹಾರಾಜ ಇದ್ರು, ಅವ್ರ ಕೈಯಲ್ಲಿ ಇವತ್ತು ಕೆಲಸ ಮಾಡಿದ್ದಾರೆ. ಈ ದೇಶದಲ್ಲಿ ಒಂದು ಕೊಡುಗೆ ಕೊಟ್ಟಿದ್ದೀವಿ ನಾವು. ಹಿಂದಿನ ಇತಿಹಾಸ ತೆಗೆದು ನೋಡ್ರಿ, ಎಲ್ಲಿಯಾದರೂ ಒಂದು ಅನಾಹುತವಾಗಿ ಯಾರಾದರೂ ಸತ್ರು ಅಂದ್ರೆ ಅಲ್ಲಿ ರಾತ್ರಿ ಬೆಳಗನ ಅವರಿಗೆ ಕಾಯ್ದು ಆ ಒಂದು ವ್ಯವಸ್ಥೆಯನ್ನ ಮಾಡಿದಂಥವ್ರು ಕೋಲಿ ಸಮಾಜ. ಪೊಲೀಸ್ ಇಲಾಖೆಯ ಕೆಲಸನೇ ಇವತ್ತು ನಾವು ಮಾಡಿದ್ದೀವಿ. ಇವತ್ತು ನಮಗೆ ಯಾರ ರಾಜ ಮಹಾರಾಜ ಕೂಡ ನಮ್ಮ ಕೈ ಹಿಡಿದಿಲ್ಲ. ಇವತ್ತು ಯಾವ ಹಿಂದಿನ ಪುಡಾರಿಗಳು ಇವತ್ತು ಕುಲಕರ್ಣಿ ಇರ್ಬೋದು, ಗೌಡ್ರು ಇರ್ಬೋದು, ಊರಿನ ಏನು ವ್ಯವಸ್ಥೆ ಮಾಡ್ತಾರೆ ಅವ್ರು ಯಾರೂ ಕೂಡ ನಮ್ಮ ಕೈ ಹಿಡಿದಿಲ್ಲ. ನಮ್ಮ ಜನರಿಗೆ ಎಲ್ಲಿ ಒಂದು ಜಮೀನು ಕೊಟ್ಟಿಲ್ಲ, ಎಲ್ಲಿ ಒಂದು ಕೆಲಸ ಕೊಟ್ಟಿಲ್ಲ. ಅವ್ರ ಕೆಲಸ ಏನು ಮಾಡ್ಯಾರಪ್ಪ ಅಂದ್ರೆ ನಮಗೆ ದುಡಿಸೋ ಕೆಲಸ, ನಮ್ಮ ಹಿರಿಯರಿಗೆ ಇಂಥ ಕೆಲಸ ಮಾಡ್ಯಾರ. ಆದ್ರೂ ಕೂಡ ನಾವು ಇವತ್ತು ಈ ಒಂದು ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಇವತ್ತು ಏನು ಇಂಥ ಘಟನೆಗಳು ಪುನರ್ ಆಗಬಾರ್ದು. ಒಂದು ವೇಳೆ ಏನಾದ್ರೂ ಆಗಿದ್ರೆ ಇವತ್ತು ಕೋಲಿ ಸಮಾಜ ಸುಮ್ಮನೆ ಕೂಡಲ್ಲ. ಇವತ್ತು ನಾವು ಮಾನ್ಯ SP ಸಾಹೇಬರಿಗೆ ಮನವಿ ಪತ್ರ ಕೊಡೋದ್ರ ಜೊತೆಗೆ ಒಂದು ಮಾತನ್ನು ಹೇಳ್ತಾ ಇದ್ದೀವಿ. ಇವತ್ತಿಗೆ ಕೂಡಲೇ 24 ಗಂಟೆ ಇರ್ಬೋದು, 24 ಗಂಟೆ ಆಗದ್ರ ಒಟ್ಟೆ 2-3 ದಿವಸ ಒಳಗಡೆ ಅವ್ರಿಗೆ ಬಂಧಿಸಬೇಕು. ಇಲ್ಲ ಅಂದ್ರೆ ಇವತ್ತು ಕಲಬುರಗಿಯಲ್ಲಿ ಕಲಬುರಗಿ ಬಂದ್ ಕರೆ ಕೊಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಏನು ಅಲ್ಲಿ ಆ ಒಂದು ಮೂರ್ತಿ ಇದೆ, ಆ ಮೂರ್ತಿ ಇವತ್ತು ಸರ್ಕಾರ ಕೂಡಿಸ್ತಾ ಬಿಡ್ತದೋ, ನಾವು ಸರ್ಕಾರದಿಂದ ಕೂಡಿಸ್ಲಿಕ್ಕೆ ನಾವು ಕೇಳ್ತಾ ಇಲ್ಲ. ಯಾರು ಹಾನಿ ಮಾಡ್ಯಾರೋ ಅವರಿಗೆ, ಅನ್ಯಾಯ ಮಾಡ್ಯಾರೋ ಅವ್ರಿಗೆ ಒಳಗೆ ಹಾಕಬೇಕು. ಇವತ್ತು ನಮ್ಮ ಶರಣರಿಗೆ ಏನು ಮೂರ್ತಿಗಳಿವೆ, ಇವತ್ತು ಸರ್ಕಾರ ಎಷ್ಟು ಮಟ್ಟಿಗೆ ಕೊಡ್ತಾ ಇದೆ. ಇವತ್ತು ಕಲಬುರಗಿ ನಗರದಲ್ಲಿ ಕೂಡ ಒಂದು ಅಡಿಪ ಪೂಜೆ ಮಾಡಿದ್ರು, ಒಂದು ಮೂರ್ತಿ ಇಲ್ಲ. ಇವತ್ತು ನಾವು ಸಾಕಷ್ಟು ಹೋರಾಟ ಮಾಡಿದ್ವಿ ನಮ್ಮ ಶಾ ಬಜಾರ್ ನಾಕದಲ್ಲಿ, ಅಲ್ಲಿ ಕೂಡ ಇವತ್ತು ಪರ್ಮಿಷನ್ ಕೊಡಲ್ಲ. ಎಲ್ಲಿ ಕೂಡ ಸರ್ಕಾರ ನಮಗೆ ನಮ್ಮ ಶರಣರಿಗೆ ಅನ್ಯಾಯ ಮಾಡಿದ್ರೆ ಇವತ್ತು ಯಾವುದೇ ಸರ್ಕಾರ ಇಲ್ಲ. ಕೊನೆಯ ಬಿಜೆಪಿ ಸರ್ಕಾರ ಇದ್ದಾಗ ಕೂಡ ನಾವು ಮನವಿ ಪತ್ರ ಕೊಟ್ಟಿವಿ. ಶಾ ಬಜಾರ್ ನಾಕಾದಲ್ಲಿ 30 ವರ್ಷದಿಂದ ಅದನ್ನ ಸರಿಪಡಿಸಬೇಕಂತೇಳಿ ಇವತ್ತು ಕೂಡ ಈ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀವಿ. ಇವತ್ತು ಕೂಡ ಅದು ಮನವಿ ಒಂದು ಪರ್ಮಿಷನ್ ಕೊಟ್ಟಿಲ್ಲ. ಹೀಗಾಗಿ ನಾವು ಸರ್ಕಾರಕ್ಕೆ ಕೂಡ ಒತ್ತಾಯ ಮಾಡ್ತೀವಿ, ಇವತ್ತು ಪೊಲೀಸ್ ಇಲಾಖೆಗೆ ಒತ್ತಾಯ ಮಾಡ್ತಾ ಇದ್ದೀವಿ, ಈ ಕೂಡಲೇ ಅವರನ್ನ ಬಂಧಿಸಬೇಕು. ಇಲ್ಲದೆ ಹೋದ್ರೆ ಇದೇ ರೀತಿ ಮುಂದುವರೆದ್ರೆ ಇವತ್ತು ಕಲಬುರಗಿ ಬಂದ್ ಕರೆ ಕೊಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ಮಾನ್ಯ SP ಸಾಹೇಬರಿಗೆ ನಾವು ಒಂದು ಮನವಿ ಪತ್ರವನ್ನ ಓದಿ ಅವರಿಗೆ ಕೊಡ್ತಾ ಇದ್ದೀವಿ.